Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ನಮ್ಮ ದೇಹದ ರಚನೆ ಹಾಗೂ ದೇಹದ ಕಾರ್ಯವೈಖರಿ ಹಾಗೂ ಈ ದೇಹದ ಅದ್ಭುತ ಸೃಷ್ಟಿ ಹೇಗಿದೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ವೀಕ್ಷಕರೇ, ಮಾನವನ ದೇಹ ಮೂಳೆ ಮಾಂಸದ ತಡಿಕೆ, ಇದರ ಮೇಲಿದೆ ತೊಗಲಿನ ಹೊದಿಕೆ, ತುಂಬಿದ ಒಳಗೆ ಕಾಮಾದಿ ಬಯಕೆ, ನವಮಾಸಗಳು ಹೊಲಸಲಿ ಕಳೆದು ನವರಂಧ್ರಗಳ ತಳೆದು ಭುವಿಗೆ ಬಂದಿದೆ. ಇಷ್ಟೇ ಅಲ್ಲವೇ ಮಾನವ ದೇಹದಲ್ಲಿನ ಅವಯವಗಳು. ಆದರೂ ಮಾನವನ ದೇಹ ರಚನೆಯ ಸಂಕೀರ್ಣತೆಯ ಆಳವನ್ನು ಇವತ್ತಿಗೂ ಅರ್ಥ ಮಾಡಿಕೊಳ್ಳುವಲ್ಲಿ ನಮ್ಮ ವಿಜ್ಞಾನ ಸಫಲವಾಗಿಲ್ಲ. ಮೊದಲನೆಯದಾಗಿ ದೇಹಕ್ಕೆ ಆಧಾರ ಸ್ತಂಭವೇ ಅಸ್ಥಿಪಂಜರ. ಈ ಅಸ್ಥಿಪಂಜರದಲ್ಲಿ ಒಟ್ಟು 206 ಮೂಳೆಗಳಿವೆ. ಅಸ್ಥಿಪಂಜರವು ದೇಹಕ್ಕೆ ಒಂದು ಆಕಾರವನ್ನು ಕೊಡುತ್ತದೆ. ತಲೆಬುರುಡೆಯು ಮೆದುಳನ್ನು, ಎದೆಯ ಗೂಡು ಶ್ವಾಸಕೋಶಗಳನ್ನು ಮತ್ತು ಹೃದಯವನ್ನು ರಕ್ಷಿಸುತ್ತೆ. ಇನ್ನು ಎರಡನೆಯದ್ದು ಜೀರ್ಣಾಂಗ ವ್ಯೂಹ, ಅಂದರೆ ಡೈಜೆಸ್ಟಿವ್ ಟ್ರ್ಯಾಕ್ಟ್. ಬಾಯಿ, ಗಂಟಲು, ಲಾಲಾಗ್ರಂಥಿಗಳು, ಯಕೃತ್, ಪಿತ್ತಕೋಶ ಮತ್ತು ಮೇದೋಜೀರಕಾಂಗ ಮೊದಲಾದವು ಜೀರ್ಣಾಂಗ ವ್ಯೂಹದ ಅಂಗಗಳು. ಸಣ್ಣ ಕರುಳಿನಲ್ಲಿ ಡಿಯೋಡಿನಮ್, ಜೆಜುನಮ್ ಮತ್ತು ಈಲಿಯಂ ಎಂಬ ಮೂರು ಭಾಗಗಳಿವೆ. ಇನ್ನು ಮೂರನೆಯದ್ದು ಹೃದಯ. ನಮ್ಮ ಹೃದಯವು 4 ಕೋಣೆಗಳಿಂದ ಮಾಡಲ್ಪಟ್ಟ ಅತಿ ಸೂಕ್ಷ್ಮ ಇಂದ್ರಿಯಗಳಲ್ಲೊಂದು. ನಮ್ಮ ದೇಹದ ಹಾಗೂ ಮನಸ್ಸಿನ ಪ್ರತಿಯೊಂದು ಭಾವನೆಗಳಿಗೂ ಬಹು ಬೇಗನೆ ಸ್ಪಂದಿಸೋದೇ ಹೃದಯ. ದೇಹದ ಎಲ್ಲ ಭಾಗಗಳಿಗೂ ರಕ್ತವನ್ನು ಪಂಪ್ ಮಾಡುತ್ತೆ. ಶ್ವಾಸಕೋಶದಿಂದ ಆಮ್ಲಜನಕವನ್ನು ಪಡೆದು ರಕ್ತವನ್ನು ಶುದ್ಧಿ ಮಾಡುತ್ತೆ. ವೈಜ್ಞಾನಿಕವಾಗಿ ಮಗುವಿನ ಹೃದಯವು ಒಂದು ನಿಮಿಷಕ್ಕೆ 120 ಬಾರಿ ಬಡಿಯುತ್ತೆ ಮತ್ತು ವಯಸ್ಕರಲ್ಲಿ 70 ಬಾರಿ ಬಡಿಯುತ್ತೆ. ಇನ್ನು ನಾಲ್ಕನೆಯದ್ದು ಶುದ್ಧೀಕರಣಾಂಗ ವ್ಯೂಹ, ಅಂದರೆ ಪ್ಯೂರಿಫಿಕೇಷನ್ ಸಿಸ್ಟಮ್. ಮಾನವನ ಶುದ್ಧೀಕರಣಾಂಗ ವ್ಯೂಹದಲ್ಲಿ ಮೂತ್ರ ಜನಕಾಂಗಗಳು, ಮೂತ್ರನಾಳಗಳು ಮತ್ತು ಮೂತ್ರದ್ವಾರ ಮುಂತಾದವು ಸೇರಿವೆ. ಮೂತ್ರ ಜನಕಾಂಗಗಳು ಕಡುಗೆಂಪು ಬಣ್ಣದಿಂದ ಕೂಡಿದೆ. ಮೂತ್ರ ಜನಕಾಂಗಗಳು ರಕ್ತದಲ್ಲಿನ ನಿರುಪಯುಕ್ತ ವಸ್ತುಗಳನ್ನು ಶೋಧಿಸಿ ರಕ್ತ ಶುದ್ಧಿ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ.
ಇನ್ನು ಐದನೆಯದು ನರಮಂಡಲ, ಅಂದರೆ ನರ್ವಸ್ ಸಿಸ್ಟಮ್. ನರಮಂಡಲ ವ್ಯವಸ್ಥೆಯು ಮೆದುಳು, ಮೆದುಳ ಬಳ್ಳಿ ಮತ್ತು ನರಗಳೆಂಬ ಭಾಗಗಳಿಂದ ಮಾಡಲ್ಪಟ್ಟು ಒಂದು ಸುಂದರ ಲೋಕದಂತೆಯೇ ಇಮ್ಯಾಜಿನೇಷನ್ ಪ್ರಪಂಚ ತೆರೆದುಕೊಳ್ಳೋ ಸಾಮರ್ಥ್ಯ ಇದಕ್ಕಿದೆ. ಮೆದುಳು ಬೂದಿ ಬಣ್ಣದಿಂದ ಕೂಡಿದ್ದು ನರಮಂಡಲದ ಪ್ರಮುಖ ಅಂಗವಾಗಿದೆ. ಮೆದುಳಿನಲ್ಲಿ ದಶಲಕ್ಷಕ್ಕೂ ಅಧಿಕ ನರಕೋಶಗಳಿವೆ. ಮೆದುಳಿನಲ್ಲಿ ಮೂರು ಪ್ರಕಾರಗಳು: ಸೆರೆಬ್ರಮ್, ಅನುಮಸ್ತಿಷ್ಕ, ಮಣಿಶಿರ ಪ್ರಮುಖವಾದವು. ಇವಿಷ್ಟು ಇಂದ್ರಿಯಗಳಾದರೆ ಇನ್ನುಳಿದವು ಜ್ಞಾನೇಂದ್ರಿಯಗಳು, ಅಂದರೆ ಸೆನ್ಸ್ ಆರ್ಗನ್ಸ್. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ ಇವು ಮಾನವನಲ್ಲಿರುವ ಪಂಚ ಜ್ಞಾನೇಂದ್ರಿಯಗಳು. ದೃಷ್ಟಿ, ಶ್ರವಣ, ವಾಸನೆ, ರುಚಿ ಮತ್ತು ಸ್ಪರ್ಶಜ್ಞಾನ ಹೊಂದಲು ಜ್ಞಾನೇಂದ್ರಿಯಗಳು ಸಹಾಯಕವಾಗಿವೆ. ಮಾನವನ ದೇಹ ವಿವಿಧ ಅಂಗಗಳು ಮತ್ತು ಅಂಗವ್ಯೂಹಗಳಿಂದ ರಚಿತವಾಗಿದೆ. ಇದು ಕೋಟಿಗಟ್ಟಲೆ ಜೀವಕೋಶಗಳಿಂದ ರಚಿಸಲ್ಪಟ್ಟಿವೆ. ಈ ಪಂಚಭೂತಗಳಿಗೂ ನಮ್ಮ ಜ್ಞಾನೇಂದ್ರಿಯಗಳಿಗೂ ನಮ್ಮ ದೇಹದ ಸೃಷ್ಟಿಗೂ ಹೇಗೆ ಅವಿನಾಭಾವ ಸಂಬಂಧವಿದೆ ಅನ್ನೋದಕ್ಕೆ ಕ್ಲಾರಿಟಿ ಸಿಗುತ್ತೆ. ಇನ್ನು ಹೆಚ್ಚಾಗಿ ನಮ್ಮ ಹುಟ್ಟಿಗೆ ಕಾರಣ ಹುಡುಕಾಡಿದರೆ ನಮ್ಮ ಕೈಕಾಲಿನ 5 ಬೆರಳುಗಳು ಪ್ರಕೃತಿಯ ಪಂಚಭೂತಗಳನ್ನು ಸೂಚಿಸುತ್ತೆ. 2 ಕಣ್ಣುಗಳು ಸೂರ್ಯ ಚಂದ್ರರನ್ನ ಸೂಚಿಸುತ್ತೆ. ನವರಂಧ್ರಗಳು ನವಗ್ರಹಗಳನ್ನು ಸೂಚಿಸುತ್ತವೆ. ಅಲ್ಲಿಗೆ ಈ ಸುಂದರ ಹಾಗೂ ಬಲು ಅಚ್ಚುಕಟ್ಟಾಗಿ ದೇಹ ರಚನೆ ಮಾಡಿರೋದ್ರ ಹಿಂದೆ ಒಂದು ಮಾಸ್ಟರ್ ಮೈಂಡ್ ಇದ್ದೇ ಇದೆ ಅಲ್ವಾ? ಆ ಶಕ್ತಿಯನ್ನ ದೇವರು ಅಂತ ಕರಿತೀವಿ. ಮ್ಯಾನ್ ಮೇಡ್ಗೂ ಗಾಡ್ ಮೇಡ್ಗೂ ಇದೇ ಅಲ್ವಾ ವ್ಯತ್ಯಾಸ? ಇನ್ನು ಈ ದೇಹ ರಚನೆಯ ಸಂಕ್ಷಿಪ್ತ ವಿವರಣೆಯನ್ನ ವೇದಗಳಲ್ಲಿ, ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಷ್ಟೇ ಯಾಕೆ, ಇತಿಹಾಸ ಪುಟಗಳನ್ನು ತಡ್ಕಾಡಿದ್ರೆ ಮಂಗನಿಂದ ಮಾನವನ ಹುಟ್ಟಿಗೆ ಕಾರಣವಾಯಿತು ಅಂತ ಇತಿಹಾಸ ತಜ್ಞರು ಅಭಿಪ್ರಾಯ ಪಡ್ತಾರೆ. ಅಷ್ಟೇ ಯಾಕೆ, ವಿಧಿಯಿಲ್ಲದೆ ಇಡೀ ವಿಶ್ವವೇ ಅದರ ಬಗ್ಗೆ ಅಧ್ಯಯನ ಮಾಡಿಕೊಂಡು ಬಂದಿದೆ. ನಮ್ಮ ಸನಾತನ ವೇದ ಪುರಾಣಗಳ ಪ್ರಕಾರ ನೋಡೋದಾದರೆ ಶ್ರೀಮನ್ ನಾರಾಯಣನ ಅನಂತ ರೂಪವನ್ನೇ ಈ ವಿಶ್ವ ಅಂತ ಕರೀತಾರೆ. ಅನಂತ ಅಂದರೆ ಮಿತಿ ಇಲ್ಲದವನು ಎಂದರ್ಥ. ಇದು ಸಾಧಾರಣವಾಗಿ ನಮ್ಮ ಮನಸ್ಸಿಗೆ ಎಟ್ಕುವಂಥದ್ದಲ್ಲ. ನಮ್ಮ ಬುದ್ಧಿಗೆ ಪರಮಾತ್ಮ ಯಾರು, ಎಲ್ಲಿದ್ದಾನೆ ಅನ್ನೋದನ್ನು ಊಹಿಸೋದೇ ಕಷ್ಟ. ನಮಗನಿಸಿದಂತೆ ಅಂದುಕೊಂಡು ಬಿಡ್ತೀವಿ. ಶಾಸ್ತ್ರಗಳಲ್ಲಿ ಪರಮಾತ್ಮನನ್ನ ಅಚಿಂತ್ಯ ಅದ್ಭುತ ಶಕ್ತಿ ಅಂತ ವಿವರಿಸಲಾಗಿದೆ. ಆ ಅದ್ಭುತ ಸೃಷ್ಟಿಗಳಲ್ಲೊಂದು ಮನುಷ್ಯನ ಸೃಷ್ಟಿ. ನಮ್ಮ ದೇಹದಲ್ಲಿ ಒಂದು ಪ್ರಧಾನ ಸೃಷ್ಟಿ ಅಂದರೆ ಅದು ನರಗಳು. ಈ ನರಮಂಡಲ ಎರಡು ತರಹ ಮಾರ್ಪಾಟಾಗಿದೆ.
ಒಂದು ಕೇಂದ್ರ ನರಮಂಡಲ ಅಂದರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಮತ್ತೊಂದು ಬಾಹ್ಯ ನರಮಂಡಲ ಅಂದರೆ ಪೆರಿಫೆರಲ್ ನರ್ವಸ್ ಸಿಸ್ಟಮ್. ಈ ಕೇಂದ್ರ ಸ್ಥಾನಗಳಲ್ಲೇ ಭಗವಂತನ ಪ್ರತಿಯೊಂದು ಶಕ್ತಿಯನ್ನ, ಆ ನಿಗೂಢ ವಿಸ್ಮಯವನ್ನ ಪ್ರತಿಯೊಬ್ಬರೂ ಅನುಭವಿಸ್ತಾ ಇದ್ದೀವಿ. ಕೇಂದ್ರ ನರಮಂಡಲ ಸೆಂಟ್ರಲ್ ನರ್ವಸ್ ಸಿಸ್ಟಮ್ನ ಶಕ್ತಿ ಹಾಗೂ ರಹಸ್ಯ ಸೃಷ್ಟಿಯ ಬಗ್ಗೆ ವೈಜ್ಞಾನಿಕವಾಗಿ ನೋಡೋದಾದರೆ ಇದು ಮೆದುಳು ಮತ್ತು ಮೆದುಳ ಬಳ್ಳಿ ಅಂದರೆ ಸ್ಪೈನಲ್ ಕಾರ್ಡ್. ಇದುವೇ ಪ್ರತಿಯೊಂದು ಜೀವಿಗೂ ಆಧಾರ ಸ್ತಂಭ. ಅದರಲ್ಲೂ ಮನುಷ್ಯನಿಗೆ ವಿಶೇಷ ವಿಸ್ಮಯಕಾರಿ ಶಕ್ತಿಯೇ ಇದೆ. ಈ ಮನುಷ್ಯ ದೇಹವನ್ನೇ ಭೂಮಿಯ ಮೇಲಿನ ವೈಕುಂಠ ಅಂತ ಕರೀತಾರೆ. ಯಾಕಂದರೆ ಪರಿಪೂರ್ಣವಾದದ್ದೇ ವೈಕುಂಠಕ್ಕೆ ಸಮ ಅನ್ನೋದು ನಮ್ಮ ಪೂರ್ವಿಕರ ಮಾತು. ಅಂಡದಿಂದ ಪಿಂಡ, ಪಿಂಡದಿಂದ ಬ್ರಹ್ಮಾಂಡ ಅನ್ನೋದು ಕೂಡ ಮನುಷ್ಯನ ಹುಟ್ಟಿನ ಮೂಲಗುಟ್ಟು ಅನ್ನೋದು ಗುಟ್ಟಾಗೇನೂ ಉಳಿದಿಲ್ಲ. ಹಸಿವು ಬಾಯಾರಿಕೆ, ಮರವು ಮಾನವನ ನಡವಳಿಕೆ, ಅಷ್ಟೇ ಅಲ್ಲದೆ ದೃಷ್ಟಿ, ಶ್ರವಣ, ಮಾತು, ಬುದ್ಧಿವಂತಿಕೆ, ಭಾವನೆ ಇವೆಲ್ಲದರ ತಾಣವೇ ನಮ್ಮ ಮೆದುಳು ಹಾಗೂ ಮೆದುಳ ಬಳ್ಳಿ. ಆದರೆ ಇದು ತುಂಬಾ ಜಡ ಪದಾರ್ಥ. ಇದರಲ್ಲಿ ಪರಮಾತ್ಮ ಸ್ವಯಂ ಒಂದು ರೂಪದಿಂದ ಕಾರ್ಯನಿರ್ವಹಿಸುತ್ತಿದ್ದಾನೆ ಅಂತ ಸಾಕ್ಷಾತ್ ಕೃಷ್ಣನೇ ಹೀಗೆ ಹೇಳ್ತಾನೆ. ಮತಃ ಸ್ಮೃತಿ ಜ್ಞಾನಂ ಅಪೋಹನಂ ಚ ಅಂದರೆ ನನ್ನಿಂದಲೇ ಸ್ಮೃತಿ, ಮರವು, ಜ್ಞಾನ ಎಲ್ಲವೂ. ಇದೇ ಮಾತನ್ನ ಐತೇರೆಯ ಉಪನಿಷತ್ ಕೂಡ ಹೀಗೆ ಹೇಳುತ್ತೆ. ಪರಮಾತ್ಮ ಬ್ರಹ್ಮದೇವರ ತಲೆಯಲ್ಲಿ ನೆಲೆಸುತ್ತಾನೆ. ನೆಲೆಸಿದ ಕ್ಷಣದಲ್ಲಿ ಎಲ್ಲ ದೇವತೆಗಳು ಬಂದರು ಎಂದು. ಅಂದರೆ ಮೆದುಳಿನಲ್ಲಿ ಅನೇಕ ನರಗಳ ಕಾರ್ಯಗಳನ್ನು ದೇವಾನುದೇವತೆಗಳು ನಿರ್ವಹಿಸುತ್ತಿರುತ್ತಾರೆ. ಅವರ ಪ್ರಚೋದನೆಗಾಗಿ ಪರಮಾತ್ಮ ತಾನೇ ನಿಂತು ದೇಹದ ಕೆಲಸಗಳು, ಮನಸ್ಸಿನ ಪ್ರೇರಣೆಗಳನ್ನು ನಡೆಸುತ್ತಾ ಇರುತ್ತಾನೆ. ಮೆದುಳಿನ ಹಿಂದಿನ ಭಾಗ ಆಹಾರ ಅಗಿಯುವುದು, ಉಸಿರಾಟ, ಮುಖದ ಭಾವ ಮುಂತಾದವುಗಳ ಹತೋಟಿಯ ಜೊತೆಗೆ ಸಂದೇಶ ಸಾಗಾಣಿಕಾ ಮಾರ್ಗವಾಗಿ ಕೆಲಸ ಮಾಡುತ್ತೆ. ಮೆದುಳಿನ ಮುಂದಿನ ಭಾಗ ಬುದ್ಧಿಶಕ್ತಿಯ ಕೇಂದ್ರವಾಗಿದ್ದು ಅದರಿಂದ ಆಲೋಚನೆ, ಕಲ್ಪನೆ, ತೀರ್ಮಾನ, ಕಲಿಕೆಗೆ ಸಹಾಯಕವಾಗಲು ನೆರವಾಗುತ್ತೆ. ಈ ಭಾಗವನ್ನು ಸರಸ್ವತಿ ದೇವಿಯ ವಾಸಸ್ಥಾನವೆಂದು ಶಾಸ್ತ್ರ ಹೇಳುತ್ತೆ. ಇನ್ನು ಮೆದುಳಿನ ಮಧ್ಯಭಾಗ ಅತ್ಯಂತ ಚಿಕ್ಕ ಭಾಗ. ಇದು ಹಿಂದೆ ಮತ್ತು ಮುಂದಿನ ಮೆದುಳು ಭಾಗಗಳಿಂದ ಸಂದೇಶ ರವಾನೆ ಮಾಡಲು ಸಹಕರಿಸುತ್ತದೆ. ಇಷ್ಟೆಲ್ಲ ಕಂಟ್ರೋಲ್ ಮಾಡೋ ಈ ಮೆದುಳಿನ ತೂಕ ಕೇವಲ 1400 ಗ್ರಾಮ್ಸ್, ಅಂದರೆ 1 kg 400 gram.
ಇನ್ನು ಮೆದುಳ ಬಳ್ಳಿ ಅಂದರೆ ಸ್ಪೈನಲ್ ಕಾರ್ಡ್. ಇದು ಎರಡು ರೀತಿಯಲ್ಲಿ ಕೆಲಸ ಮಾಡ್ತದೆ. ಅದು ಜ್ಞಾನವಾಹಿ ಮತ್ತು ಇನ್ನೊಂದು ಕ್ರಿಯಾವಾಹಿ. ಇದರ ಗಾತ್ರ ಅಂದರೆ 13 ಮಿಲಿಮೀಟರ್. ಅಷ್ಟು ಚಿಕ್ಕ ಪ್ರಮಾಣದಲ್ಲಿ ದೇಹದ ಪ್ರತಿಯೊಂದು ಚಲನಾವಲನ, ಭಾವನೆಗಳು, ಪ್ರಾಕೃತಿಕ ಆಗುಹೋಗುಗಳು, ಈ ಬ್ರಹ್ಮಾಂಡದ ರಹಸ್ಯಗಳ ಬಗ್ಗೆ ಹೀಗೆ ಒಂದು ಅಂತ್ಯವಿಲ್ಲದೆ ಅದಕ್ಕೊಂದು ಸರಿಸಾಟಿಯೇ ಇಲ್ಲದಂತೆ ಕೆಲಸ ನಿರ್ವಹಿಸುತ್ತಿರುತ್ತೆ. ಇದನ್ನೇ ಅಚಿಂತ್ಯ ಅದ್ಭುತ ಶಕ್ತಿ ಅಂತ ಕರೀತಾರೆ. ಅಂದರೆ ಮೆದುಳು ಮತ್ತು ದೇಹದ ನಡುವೆ ಉಂಟಾಗಬೇಕಾದ ಅನೇಕ ನರಪ್ರಸಾರಗಳ ಏಕಮಾತ್ರ ವ್ಯವಸ್ಥೆಯೇ ಸ್ಪೈನಲ್ ಕಾರ್ಡ್. ಇದು ಸೆನ್ಸರಿ ಇನ್ಫಾರ್ಮೇಷನ್ ಸಕಾಲಕ್ಕೆ ದೇಹಕ್ಕೆ ಕೊಡಬೇಕು, ಇಲ್ಲದಿದ್ದರೆ ಅನಾಹುತಗಳೇ ಆಗಿ ಹೋಗುತ್ತದೆ. ಗಂಡಸರಿಗೆ ಇದು 45 ಸೆಂಟಿಮೀಟರ್ ಉದ್ದ ಹಾಗೂ ಹೆಂಗಸರಿಗೆ 43 ಸೆಂಟಿಮೀಟರ್ ಉದ್ದವಿರುತ್ತೆ ಎಂದು science ಹೇಳುತ್ತೆ. ಇಲ್ಲಿಯೇ ಪಂಚಪ್ರಾಣಗಳಲ್ಲೊಂದಾದ ಬಹುಮುಖ್ಯವಾದ ಉದಾನದ ಸಂಚಾರವಾಗುತ್ತೆ. ಈ ಉದಾನ ವಾಯುವು ಧ್ವನಿಪೆಟ್ಟಿಗೆಯ ಮೇಲ್ಭಾಗದ ಆಧಿಪತ್ಯವನ್ನು ಹೊಂದಿದೆ. ಈ ವಾಯುವಿನ ಸಹಾಯದಿಂದಲೇ ನಮ್ಮ ವಿಶೇಷವಾದ ಒಳಗಿನ ಭಾವದ ಅರಿವಾಗುವುದು. ಅಂದರೆ ನಮ್ಮ ದೇಹದ ಒಳಭಾಗದ kundalini shakti ಸೂಕ್ಷ್ಮ ದೇಹದಲ್ಲಿ ಮೇಲ್ಭಾಗದ ಚಲನೆಗೆ ಸಹಕರಿಸುವುದೇ ಈ ವಾಯು. ಬುದ್ಧಿ ವಿವೇಚನೆ ಕೂಡ ಈ ವಾಯುವಿನಿಂದಲೇ ನಿಯಂತ್ರಿಸಲ್ಪಟ್ಟಿದೆ. ಈ ವಾಯುವಿನ ಕ್ರಿಯೆಯು ಸುಷುಮ್ನಾ ನಾಡಿಯಲ್ಲಿ ಗೋಚರಿಸುತ್ತದೆ. ಪ್ರಾಣ ಮತ್ತು ಅಪಾನ ವಾಯುಗಳನ್ನು ಒಳಗೆ ಮತ್ತು ಹೊರಗೆ ಹೋಗುವುದನ್ನು ತಡೆಯುವುದರ ಮೂಲಕ ಅವನ್ನು ಒಟ್ಟಿಗೆ ಸುಷುಮ್ನಾ ನಾಡಿಯಲ್ಲಿ ಸಂಚರಿಸುವಂತೆ ಮಾಡುವುದೇ ಉದಾನ ವಾಯು. ಹೀಗೆ ಪ್ರಾಣ ಅಪಾನ ವಾಯುಗಳು ಸುಷುಮ್ನಾ ನಾಡಿಯಲ್ಲಿ ಸಂಚರಿಸಿದಾಗ ಅದೇ ತುರಿಯಾತೀತ ಸ್ಥಿತಿ ಅಥವಾ ಸಮಾಧಿಯ ಕೊನೆ ಹಂತವನ್ನು ಸಾಧಕರು ಸಾಧಿಸುತ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪ್ರಾಣಕ್ಕೆ ಕಂಟಕವಾಗುತ್ತೆ. ಈ ಉದಾನ ವಾಯುವಿನ ಸಂಚಾರವಾಗುವುದೇ ಸ್ಪೈನಲ್ ಕಾರ್ಡ್ನಲ್ಲಿ. ಇನ್ನು ಈ ಮೆದುಳ ಬಳ್ಳಿಯಾಗಿ ಬೆಳೆದು ಮೂಲಾಧಾರದವರೆಗೂ ಕೊಂಡಿಯಂತಿರೋ ಸ್ಪೈನಲ್ ಕಾರ್ಡ್ನಲ್ಲಿ 31 ಭಾಗವುಳ್ಳದ್ದಾಗಿಯೂ ಅದರಲ್ಲೂ ಹಿಂದೆ ಮುಂದೆ ಇರುವ ನಾಳಗಳಿಂದ ಸೆನ್ಸರಿ ಸಿಸ್ಟಮ್ ಇದೆ. ದೇಹ ಓಡಾಡೋಕ್ಕೆ, ಬಗ್ಗೋದು, ಏಳೋದು, ಹೀಗೆ ದೇಹದ ಚಲನೆಗೆ ಅಥವಾ ದೇಹವೆಂಬ ಮಿಷಿನ್ಗೆ ಒಂದು ಪರ್ಫೆಕ್ಟ್ ಜೋಡಣೆಯಂತಿದೆ. ಈ ಭಾಗದಲ್ಲಿ ಒಂದು ಕೇಬಲ್ ತರಹ ಇದ್ದು ಮೇಲಿನ ಭಾಗ ಮೆದುಳಿಗೆ ಮತ್ತು ಕೆಳಗಿನ ಭಾಗ ಗುದ ಭಾಗಕ್ಕೆ ಅಂಟಿಕೊಂಡಿರುತ್ತದೆ.
ಈ ಭಾಗದಲ್ಲಿ ಒಂದು ಕೇಬಲ್ ತರಹ ಇದ್ದು ಮೇಲಿನ ಭಾಗ ಮೆದುಳಿಗೆ ಮತ್ತು ಕೆಳಗಿನ ಭಾಗ ಗುದಭಾಗಕ್ಕೆ ಅಂಟಿಕೊಂಡಿರುತ್ತದೆ. ಈ ನರಗಳಲ್ಲಿ ಸಂಕರ್ಷಣ ನಾಮಕ ಪರಮಾತ್ಮ ಸಂಚಾರ ಮಾಡುತ್ತಾ ನರಗಳಿಗೆ ತಾವು ಮಾಡಬೇಕಾದ ಕೆಲಸಕ್ಕೆ ಶಕ್ತಿಯನ್ನ ಕೊಡುತ್ತಾನೆ ಅನ್ನೋದು ನಮ್ಮ ಸಾವಿರಾರು ವರ್ಷಗಳ ವೇದಶಾಸ್ತ್ರಗಳ ನಿಲುವು. ಆ ಶಕ್ತಿಯನ್ನೇ kundalini shakti ಎಂದು ಕರೀತಾರೆ. ನಿಮಗೆ kundalini shaktiಯ ಸಂಪೂರ್ಣ ವಿವರಣೆಯನ್ನ ನೀಡಿದ್ದೇನೆ. ನಮ್ಮ ನಂಬಿಕೆಯ ಪ್ಲೇಲಿಸ್ಟ್ನಲ್ಲಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಒಟ್ನಲ್ಲಿ ಆನಂದಮಯ ಈ ಜಗಹೃದಯ. ಇಲ್ಲಿ ಎಲ್ಲವೂ ಅವನಾಡಿದಂತೆ, ಅವ ನುಡಿದಂತೆ, ಅವ ನಡೆದಂತೆ ಅನ್ನೋದು ಅದಕ್ಕೆ ಅಲ್ವಾ. ಇಲ್ಲಿ ಅರಿವು ಅನ್ನೋದೇ ಮುಖ್ಯ. ಈ ಆತ್ಮಕ್ಕೆ ನೀಡಿರುವ ಆಯುಧವೇ ನಮ್ಮ ಮೆದುಳು ಹಾಗೂ ಮೆದುಳ ಬಳ್ಳಿ. ಸರಿಯಾದ ಮಾರ್ಗದಲ್ಲಿ ನಾವೆಲ್ಲರೂ ಬಳಸ್ಕೊಂಡ್ವಿ ಅಂದರೆ ಆ ಏಲಿಯನ್ಸ್ಗಳು ಭೂಮಿಗೆ ಬರ್ತಾರೆ ಅಂತ ಮಾತ್ರ ಹೇಳ್ತೀವಿ ಹೊರತು ಎಲ್ಲಿಂದ ಬಂದರು ಅನ್ನೋದು ಇನ್ನೂ ನಿಗೂಢ. ಹಾಗೆಯೇ ಆ ಶಕ್ತಿ ಸಿದ್ಧಿಸ್ಕೊಂಡ್ವಿ ಅಂದರೆ ಇಡೀ ಬ್ರಹ್ಮಾಂಡವನ್ನೇ ಸುತ್ತಾಡಿ ಬರಬಹುದು. ಮುಂದೊಂದು ದಿನ ಬಂದರೂ ಅಚ್ಚರಿ ಪಡಬೇಕಿಲ್ಲ. ಇಲ್ಲಿ ಆತ್ಮದ ಬಟ್ಟೆ ಕಳಚಬೇಕಷ್ಟೆ. ಇವಿಷ್ಟು ಮಾನವನ ದೇಹವನ್ನ ಯಾಕೆ ವೈಕುಂಠಕ್ಕೆ ಹೋಲಿಸ್ತಾರೆ ಅನ್ನೋದರ ಸುವಿವರ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಜೈ ಸನಾತನ ಧರ್ಮ. ನಮಸ್ಕಾರ. Take care.